ನಮಸ್ಕಾರ ರೀಪ್ಪ ಎಲ್ಲರಿಗೂ, ಶ್ರಾವಣಿ ಅಡುಗೆ ಮನೆಗೆ ಸ್ವಾಗತ ಸುಸ್ವಾಗತ. ಇವತ್ತು ತತ್ತಿಯಿಂದ ಅದ್ರದ್ದು ಎಗ್ ಬುರ್ಜಿ ತತ್ತಿ ಪಲ್ಯ ಹೆಂಗೆ ಮಾಡೋದಂತ ಹೇಳಿ ನೋಡೋಣ ಬರ್ರಿ. ನೋಡ್ರಿ, ಇದು ಚಪಾತಿಗೆ ರೊಟ್ಟಿಗೆ ಮಸ್ತ್ ಅಂದ್ರೆ ಮಸ್ತಾಗಿ ಇರ್ತೈತ್ರಿ. ಹಿಂಗೆ ಸಣ್ಣಾಗಿ ಉಳ್ಳಾಗಡ್ಡಿ ಹೆಚ್ಕೊಂಡು ಇಟ್ಕೋಬೇಕು. ನಾ ಇಲ್ಲಿ ಮೂರು ತತ್ತಿ ತೊಗೊಂಡೇನಿ, ಮೊಟ್ಟೆ ತೊಗೊಂಡೇನಿ. ಅದಕ್ಕೆ ನಮ್ಮ ಉತ್ತರ ಕರ್ನಾಟಕದ ಮಸ್ತ್ ಮಸಾಲೆ ಖಾರ, ಒಂದು ಸ್ವಲ್ಪ ಅರ್ಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕ್ರಿ. ಎಣ್ಣೆ ಕಾದ ಮೇಲೆ ಉಳ್ಳಾಗಡ್ಡಿ ಹಾಕ್ಕೋಬೇಕು. ಸಣ್ಣಗೆ ಹೆಚ್ಚಿಟ್ಕೊಂಡಿರ್ತೇವಲ್ಲ ಆ ಉಳ್ಳಾಗಡ್ಡಿಯನ್ನು ಇದಕ್ಕೆ ಹಾಕ್ಕೋಬೇಕು. ಉಳ್ಳಾಗಡ್ಡಿ ಫ್ರೈ ಆಗ್ಬೇಕ್ರಿ. ಫ್ರೈ ಆಗ್ಬೇಕಂದ್ರೆ ಇದಕ್ಕೊಂದು ಸ್ವಲ್ಪ ಲಘುನ ಫ್ರೈ ಆಗ್ಬೇಕಂತಂದ್ರೆ ಇದಕ್ಕೆ ಉಪ್ಪು ಇಟ್ಕೊಂಡಿರ್ತೇವಲ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಈಗ ಹಾಕ್ಕೊಂಬಿಡ್ಬೇಕು. ಹಾಕ್ಕೊಂಡು ಅವನ್ನ ಸ್ ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ, ಇಲ್ಲಿ ತೋರ್ಸಾಕತ್ತೇನಲ್ಲ, ಒಂದು ಐದರಿಂದ ಆರು ನಿಮಿಷ ರೀ ಇವನ್ನ ಫ್ರೈ ಮಾಡ್ಕೋಬೇಕು. ಫ್ರೈ ಆತಂದ್ರೆ ಆಮೇಲೆ ಇದು ಇದಕ್ಕೆ ಖಾರ ಉಪ್ಪು ಉಪ್ಪಂತೂ ಹಾಕೇವಿ, ಅರ್ಶಿಣ ಪುಡಿ ಹಾಕೋಬೇಕು ನೋಡ್ರಿ. ಅರ್ಶಿಣ ಪುಡಿ ಹಾಕಿ ಅವ್ನ ಫ್ರೈ ಮಾಡಿ ಇಷ್ಟಾದ್ರೆ ಸಾಕ್ರಿ, ಭಾಳ ಫ್ರೈ ಮಾಡೋದು ಬೇಡ. ನೋಡ್ರಿ, ಇಲ್ಲಿ ತೋರ್ಸಾಕತ್ನಲ್ಲ. ಈಗ ಇದಕ್ಕೆ ಖಾರ ಹಾಕೋಬೇಕ್ರಿ, ನಮ್ಗೆ ಎಷ್ಟು ಬೇಕಷ್ಟು ಖಾರ ಹಾಕ್ಕೊಂಡು ಮೊಟ್ಟೆನ ಒಡೆದಿಟ್ಕೊಂಡಿರ್ಬೇಕ್ರಿ ಒಂದು ಬೌಲೊಳಗೆ. ಒಂದು ಮೂರು ಮೊಟ್ಟೆ ತೊಗೊಂಡೇನು ನಾ ಈಗ. ತೊಗೊಂಡು ಅದನ್ನು ನೋಡ್ರಿ ಇಲ್ಲೇ ಒಡೆದಿಟ್ಕೊಂಡಿಲ್ಲ, ಹಿಂಗೆ ಬೌಲೊಳಗೆ ಒಡೆದಿಟ್ಕೊಂಡೇನಿ. ಈಗ ಉಳ್ಳಾಗಡ್ಡಿ ಅದೆಲ್ಲ ಫ್ರೈ ಆಗೈತಲ್ಲ, ಅದಕ್ಕೆ ಈ ತತ್ತಿ ಒಡೆದಿಟ್ಕೊಂಡಿದ್ದ ಹಾಕ್ಕೋಬೇಕು. ಹಾಕ್ಕೊಂಡ್ಮೇಲೆ ಅದೊಂದು ಸ್ವಲ್ಪ ಮಿಜ್ಜಿಗತೆ ಅಂದ್ರೆ ನೀರು ನೀರುಗತೆ ಇರ್ತೈತೆ ರೀ. ಅದನ್ನು ಸಣ್ಣ ಚಂದಂಗೆ ಕೈ ಆಡ್ಸ್ಕೊತ ಇರ್ಬೇಕು. ಭಾಳ ಕೈ ಆಡ್ಸಿದ್ವಿ ಅಂತಂದ್ರೆ ಸಣ್ಣಗೆ ಪುಡಿ ಪುಡಿ ಆಗ್ಬಿಡ್ತೈತಿ. ನೋಡ್ರಿ ಇಲ್ಲಿ ಮೊಟ್ಟೆ ಈಗ ನೋಡ್ರಿ ಫ್ರೈ ಆಗೈತಿ. ನಮ್ಮ ತತ್ತಿ ಪಲ್ಯ ತಿನ್ನಾಕ ರೆಡಿನೂ ಆತ್ರಿ. ಯಾರ್ಯಾರು ನಮ್ಮ ವಿಡಿಯೋ ನೋಡಾಕತ್ತಿರಲ್ಲ ಅವರೆಲ್ಲರೂ ದಯವಿಟ್ಟು ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದಂತೂ ಒಟ್ಟ ಮರ್ಯಾಕೆ ಹೋಗಬೇಡ್ರಿ. ಎಲ್ಲರೂ ತತ್ತಿ ಪಲ್ಯ ಒಮ್ಮೆ ಎಗ್ ಬುರ್ಜಿ ಟ್ರೈ ಮಾಡಿ ನೋಡ್ರಿ, ಹೆಂಗೈತೆ ಅಂತ ಹೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದಂತೂ ಮರಿಬೇಡ್ರಿ. ಎಲ್ಲರೂ ಒಮ್ಮೆ ಟ್ರೈ ಮಾಡಿ ನೋಡ್ರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.